Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮ್ಮ ಸಂಸ್ಕಾರಗಳು ನಮ್ಮನ್ನು ತಿದ್ದಲಿಕ್ಕೆ, ಮರಳಿ ನಾವು ಆ ಸಂಪ್ರದಾಯವನ್ನು ಬಿಡಬಾರದು ಅನ್ನೋ ಒಂದು ಪ್ರಯತ್ನದಲ್ಲಿ ನನ್ನ ಒಂದು ಪುಟ್ಟು ಪ್ರಯತ್ನ ಪುಟ್ಟು ಪ್ರಯತ್ನ ಮಾಡ್ತಿದ್ದೇನೆ. ಆಲಯಗಳಿಗೆ ಹೋದಾಗ ತುಂಬ ಜನ ಒಂದು ತಪ್ಪು ಮಾಡ್ತಿರ್ತೇವೆ. ಈ ತಪ್ಪು ಆಗಬಾರದು. ದೇವಾಲಯಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಚಪ್ಪಲಿ ಧರಿಸಿ ಹೋಗಬಾರದು. ರಾಹುತತ್ವ ನೆನಪಲ್ಲಿಟ್ಕೊಳ್ಳಿ. ತುಂಬ ಜನಕ್ಕೆ ಗೊತ್ತಿಲ್ಲ, ಇರಲಿ. ಒಂದೊಂದು ಧರ್ಮದ ಆಚರಣೆ ಒಂದೊಂದಿರುತ್ತೆ. ನಾವು ಯಾವುದೇ ಧರ್ಮದ ವಿರೋಧಿಯಲ್ಲ. ನಮ್ಮ ಧರ್ಮ ನಮಗೆ ದೊಡ್ಡದು. ನಮ್ಮಮ್ಮ ದೊಡ್ಡವ್ರು. ನನಗೆ ಯಾರನ್ನೋ ಅಮ್ಮ ಅನ್ನೋದಕ್ಕಿಂತ ನಮ್ಮಮ್ಮನನ್ನ ನನ್ನ ಅಮ್ಮ ಅಂದಾಗ ಆಕೆ ಪಡೋ ಅಷ್ಟು ಆನಂದ ಬೇರೆ ಯಾರೂ ಪಡಲಾರು. ನನ್ನ ತಂದೆಯನ್ನ ನಾನು ತಂದೆ ಅಂದಾಗ, ಅಪ್ಪಾಜಿ ಅಂದಾಗ ಆಗುವಷ್ಟು ಆನಂದ ಇನ್ಯಾರನ್ನು ಅಂದಾಗ ಇಲ್ಲ. ನನ್ನ ಸೋದರನನ್ನ ಸೋದರಿಯನ್ನ ಸೋದರಿ ಅಂದಾಗ ಆಗುವಷ್ಟು ಆನಂದ ಇನ್ಯಾರನ್ನು ಅಂದಾಗ ಆಗೋಲ್ಲ. ಸೊ ನನ್ನ ಸನಾತನ ಧರ್ಮ ದೊಡ್ಡದು. ನನ್ನ ಧರ್ಮದಲ್ಲಿ ಏನು ಹೇಳುತ್ತೆ ಗೊತ್ತಾ? ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮದು ಸನಾತನ ಧರ್ಮವಾ ಇದು ಅದ ಅಂತಾರೆ, ನೀವು ನಂಬಲ್ಲ. ಇವತ್ತಿಗೂ ತಿರುಪತಿಯಲ್ಲಿ ಅಲ್ಲಿ ಒಂದು ಕೆಲವೊಂದು ಶಿಲಾಕೃತಿಗಳಿದ್ದಾವೆ. ಇದನ್ನ ವಿಜ್ಞಾನ ಪ್ರೂವ್ ಮಾಡಿದೆ, ನೆನಪಿಟ್ಟುಕೊಳ್ಳಿ. ಕಡಿಮೆ ಕಡಿಮೆ ಎಂದರೂ ಎರಡು ಲಕ್ಷ ಐವತ್ತು ಸಾವಿರ ವರ್ಷಗಳ ಹಿಂದಿನ ಆ ಒಂದು ಬೆಟ್ಟದ ತಪ್ಪಲು ಸಮುದ್ರ ಗರ್ಭದಿಂದ ಉಕ್ಕಿ ಮೇಲಕ್ಕೆ ಬಂದಿರತಕ್ಕಂಥದ್ದು ಅಂತ ಹೇಳುತ್ತೆ. ಎರಡು ಲಕ್ಷ ಐವತ್ತು ಸಾವಿರ ವರ್ಷಗಳಿಗೂ ಜಾಸ್ತಿ ಆಗಿದೆ ಅಂತ ವಿಜ್ಞಾನವೇ ಹೇಳುತ್ತೆ. ನಮ್ಮ ಬ್ರಹ್ಮಾಂಡ ಪುರಾಣ ಅದರ ಹಿಂದ್ಗಡೆಯ ಕಥೆಗಳೆಲ್ಲ ಹೇಳುತ್ತೆ. ನನ್ನ ಸನಾತನ ಧರ್ಮ ಅಷ್ಟು ದೊಡ್ಡದು. ಅದಕ್ಕೆ ಆ ತಿರುಪತಿಗೆ ಅಂತ ಒಂದು ವೈಶಿಷ್ಟ್ಯತೆ, ಅಂತ ಒಂದು ಶಕ್ತಿಪೂರ್ಣ ಕೇಂದ್ರ, ಶಕ್ತಿ ಕೇಂದ್ರ. ಜನ ಮರಳು, ಜಾತ್ರೆ ಮರಳು ಅಂತ ಅಲ್ಲಿ ಹೋಗಿ ಸೇರತಕ್ಕಂಥ ಒಂದು ಪ್ರಭಾವ. ಆಲಯಕ್ಕೆ ಹೋದಾಗ ಈ ತಪ್ಪಾಗಬಾರ್ದು. ಆ ರಾಹುತತ್ವ ಚಪ್ಪಲಿ ಧರಿಸ್ಕೊಂಡು ಹೋಗ್ಬೇಡಿ. ಅಕಸ್ಮಾತ್ ಧರಿಸ್ಕೊಂಡು ಹೋಗ್ಬಿಟ್ಟಿದ್ದೀರಿ, ಕಾರಲ್ಲೇ ಬಿಡಿ, ಬಿಡಿ ಆ ಗಾಡಿಗಳ ಹತ್ರ ಬಿಡಿ, ಏನೂ ಆಗೋಲ್ಲ. ಇಲ್ಲವೇ ಇನ್ನೂ ಕೆಲವರಿದ್ದಾರೆ, ಗೊತ್ತೋ ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ, ಹೋಗ್ತಾರೆ ಅರ್ಜೆಂಟ್ ಅರ್ಜೆಂಟ್ ಆಗಿ ದೇವ್ರನ್ನ ನೋಡ್ಬೇಕು ಅಂತ ದೇವರ ಮುಖ್ಯದ್ವಾರದ ಪ್ರಾಂಗಣದ ಹತ್ರ ಚಪ್ಪಲಿ ಬಿಟ್ಬಿಡು, ದಡ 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 ಅಂತ ಓಡೋದು ಯಾವುದೇ ಕಾರಣಕ್ಕೂ ಆಗಬಾರದು. ಆದ್ದರಿಂದ ಇನ್ನು ಮೇಲೆ ಆಲಯಗಳಿಗೆ ಹೋದಾಗ ಈ ತಪ್ಪುಗಳನ್ನ ದಯಮಾಡಿ ಒಂದು ಸಣ್ಣ ಬದಲಾವಣೆ ಮಾಡ್ಕೊಳ್ಳಿ. ಯಾರೋ ಹಾಕೊಂಡು ಹೋಗ್ತಾರೆ, ಯಾರೋ ಮಾಡ್ತಾರೆ, ಬೇಡ ಮಕ್ಕಳು. ನಮ್ಮ ಪದ್ಧತಿ, ನಮ್ಮ ಸಂಸ್ಕಾರ ತುಂಬಾ ದೊಡ್ಡದು, ನಮ್ಮ ಉಗಾದಿ ದೊಡ್ಡದು. ಹೌದು, ತುಂಬಾ ತುಂಬಾ ವಿಶೇಷ. ಮಾಡ್ಕೋತೀರಿ ಅಂತ ಅನ್ಕೋತೇನೆ. ಒಳ್ಳೇದಾಗ್ಲಿ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.